ಶಿರಸಿ ದೊಡ್ನಳ್ಳಿ ರಸ್ತೆಯಲ್ಲಿರುವ ಮಾರುತಿ ಸುಜುಕಿ ಸರ್ವಿಸ್ನಲ್ಲಿ ಉತ್ಪತ್ತಿಯಾಗುತ್ತಿರುವ ತ್ಯಾಜ್ಯವನ್ನು ಗಟಾರಕ್ಕೆ ಎಸೆಯುತ್ತಿರುವುದರಿಂದ ಗಟಾರದ ಪಕ್ಕದಲ್ಲಿರುವ ಎಸಳೆಕೆರೆ ಮೇಲೆ ಪರಿಣಾಮ ಬೀರುವುದರ ಜೊತೆಗೆ ಗ್ರಾಮದ ಪರಿಸರದ ಮೇಲೂ ಪರಿಣಾಮ ಉಂಟಾಗುತ್ತಿದೆ. ಈ ಬಗ್ಗೆ ಮಾರುತಿ ಸುಜುಕಿ ಸರ್ವಿಸ್ನವರಿಗೆ ತಿಳಿ ಹೇಳಿದರೂ ಮತ್ತೆ ಮತ್ತೆ ಪುನರಾವರ್ತನೆ ಮಾಡುತ್ತಿದ್ದಾರೆ. ಇದನ್ನು ಕೂಡಲೇ ನಿಲ್ಲಿಸಬೇಕೆಂದು ದೊಡ್ನಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಸುಧೀರ್ ದೇವಾಡಿಗ ಆಗ್ರಹಿಸಿದ್ದಾರೆ.
ಆರ್ ಎನ್ ಎಸ್ ಶೋರೂಮ್ ಅವರು ಅವರ ವೇಸ್ಟೇಜ್ನೆಲ್ಲ ತಂದು ಇಲ್ಲಿ ರಸ್ತೆ ಬದಿಗೆ ಹಾಕಿ ಪರಿಸರ ಹಾಳು ಮಾಡ್ತಾರೆ. ಹಾಗೆ ಇಲ್ಲಿ ಪಕ್ಕಕ್ಕೆ ಕೆರೆ ಇದೆ, ಎಸ್ಲೆ ಕೆರೆ. ಈ ಕೆರೆಗೆ ಈ ಪ್ಲಾಸ್ಟಿಕ್ ಕೊಟ್ಟೆ ಅವ್ರದ್ದು ವೇಸ್ಟೇಜ್ ಬೆಂಡು ಗಿಂಡು ಎಲ್ಲ ಕೆರೆಗಾಗಿ ಕೆರೆಗೆ ನೀರಿಗೆ ಹೋಗಿ ಆ ಕೆರೆ ನೀರು ಕಲುಷಿತ ಆಗಿ ಹಾಳಾಗ್ತೈತಿ. ದನ ಕರ ಕುಳಿತ ಕುಡಿಯೋ ನೀರಿದು ಸಾರ್ವಜನಿಕರಿಗೆ ಉಪಯೋಗ ಆಗ್ತೈತಿ. ಇಲ್ಲಿ ಬಂದಂಥ ಟೆಂಟ್ ಹಾಕಿ ಉಳಿದಂಥವರಿಗೆಲ್ಲ ಇದೇ ನೀರು ಕುಡಿತಾರೆ ಪಾಪ, ಇದೇ ನೀರಲ್ಲಿ ಅವ್ರು ಸ್ನಾನ ಗೀನ ಎಲ್ಲ ಮಾಡ್ತಾರೆ. ಅಂಥ ನೀರು ಹಾಳಾಗ್ತೈತಿ. ಆರ್ ಎನ್ ಎಸ್ ಅವ್ರಿಗೆ ಈಗಾಗಲೇ ಒಂದು ಎರಡರಿಂದ ಮೂರು ಬಾರಿ ವಾರ್ನ್ ಮಾಡಾಗಿತ್ತು, ನೀವು ಇಲ್ಲಿ ಕಸ ಹಾಕ್ಬೇಡ್ರಿ, ಗಲೀಜಾಗ್ತೈತಿ, ರಸ್ತೆ ಹಾಳಾಗ್ತೈತಿ, ವಾತಾವರಣ ಎಲ್ಲ ಹಾಳು ಮಾಡಬೇಡ್ರಿ ಅಂತ. ಆದ್ರೂ ಅವ್ರು ಅದ ಪದೇ ಪದೇ ಅದೇ ಮಾಡ್ತಾ ಇದ್ದಾರೆ. ಹಂಗಾಗಿ ಈಗ ಈ ಸರಿ ನಿಮ್ಗೆ ಒಂದು ಕರೆದು ಪ್ರೆಸ್ನವ್ರಿಗೆ ಹಾಕಿದ್ರೆ ಮುಂದಿನ ಕಸ ಹಾಕೋದವ್ರು ಬಿಡ್ತಾರೋ ಅನ್ನೋ ವಿಚಾರಕ್ಕೆ ಈಗ ನಿಮ್ಗೆ ಕರೆದು ಅವ್ರು ಹಾಕ್ಲೇಬಾರ್ದು.